ಅಣ್ಣವರು ಅಂತ ಬಂದರೆ ಅವರು ಕೂಡ ನಾನ್ ವೆಜ್ ಪ್ರಿಯರು. ಫುಡ್ ಅಂತಂದ್ರೆ ಅವ್ರಿಗೂ ತುಂಬ ಇಷ್ಟ, ಊಟ ಅಂತಂದರೆ ಇಷ್ಟ. ಏನು ಅಪ್ಪು ಸರ್ ಬಂದರೆ ಅಪ್ಪು ಸರ್ ಕೂಡ ಫುಡ್ ಅಂತ ಬಂದಾಗ ತುಂಬ ಪ್ರೀತಿ ಮಾಡ್ತಿದ್ರು. ಸೊ ನಿಮ್ಮ ಫುಡ್ ಸ್ಟೈಲ್ ಹೇಗಿರುತ್ತೆ? ಆ್ಯಂಡ್ ವರ್ಕೌಟ್ ಅಂತ ಹೇಳಿದ್ರೆ ನಾನು ಮಾಡ್ತೀನಿ, ಯೋಗ ಮಾಡ್ತೀನಿ ಅಂತ, ಹೇಗೆ ವರ್ಕೌಟ್ ಹೇಗಿರುತ್ತೆ, ಡಯಟ್ ಹೇಗಿರುತ್ತೆ?
ಫುಡ್ ಅಂದ್ರೆ ಡಯಟ್ ಅಂದ್ರೆ ಈಗ ಒಂದು ಸಿನಿಮಾಗೆ ಈ ತರ ಒಂದು ಬೇಕು ಅಂದ್ರೆ ಅವಾಗ ಡಯಟ್ ಮಾಡಿ
ಹ್ಞೂ
ರೆಡಿ ಆಗ್ತೀನಿ. ಇಲ್ದಿದ್ರೆ ನಾರ್ಮಲ್ ಮನೆ ಊಟ ಏನಿರುತ್ತೆ ಅದನ್ನೇ ಡಯಟ್ ತರ ಫಾಲೋ ಮಾಡ್ತೀನಿ. ಯಾಕಂದ್ರೆ ನಮ್ಮ ಊಟ, ನಮ್ಮ ಏನಂತಾರೆ ಸೌತ್ ಇಂಡಿಯನ್ ಊಟ, ಅದ್ರಲ್ಲಿ ಎಲ್ಲ ಅಂಶಗಳು ಇದೆ.
ಹ್ಞೂ ಹ್ಞೂ
ನಾವೇನು ಬೇರೆ ತಿನ್ನೋದೇ ಬೇಡ, ಸುಮ್ಮನೆ ಮನೆ ಊಟ, ಅನ್ನ, ಬೇಳೆ ಸಾರು, ಜೊತೆಗೆ ಕಾಳುಗಳು, ಆಮೇಲೆ ನಾನ್ ವೆಜ್ ತಿಂದ್ರೆ ಮೊಟ್ಟೆ ಅಥವಾ ಚಿಕನ್.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆ ಎಲ್ಲ ಎಲಿಮೆಂಟ್ಸ್ ನಮ್ಮ ಊಟದಲ್ಲೇ ಇದೆ.
ಹ್ಞೂ
ನಮ್ಗೆ ಬೇರೆ ಎಕ್ಸ್ಟ್ರಾ ಬೇಡವೇ ಬೇಡ.
ಓಕೆ.
ಸೊ ಇದನ್ನೇ ಕರೆಕ್ಟಾಗಿ ತಿಂದ್ರೆ ನಮ್ಮ ಬಾಡಿಗೆ ಕರೆಕ್ಟಾಗಿರುತ್ತೆ.
ಹ್ಞೂ
ಬಟ್ ಫುಡ್ ಅಷ್ಟೇ, ನಮ್ಮ ಫ್ಯಾಮಿಲಿಯಲ್ಲೇ ಒಂಥರ ಫುಡ್ ಅಂದ್ರೆ ತುಂಬಾ ಇಷ್ಟ.
ಅದೇನೆ.
ಸೊ ಎಲ್ಲರೂ ಊಟದ ಬಗ್ಗೆನೇ ಒಂದಷ್ಟು ಕಾನ್ವರ್ಸೇಷನ್ಗಳು ಮಾಡ್ತೀವಿ.
ಹ್ಞೂ
ಈಗ ಒಂದು ಊಟ ಮಾಡಿದ್ರೆ ಅದ್ರಲ್ಲಿ ಟೇಸ್ಟ್ ಹೆಂಗಿತ್ತು, ಹೆಂಗ್ ಬೆಂದಿತ್ತು, ಅದ್ರಲ್ಲಿ ಏನೇನು ಹಾಕಿದ್ರು, ಅದ್ರ ಬಗ್ಗೆ ಎಲ್ಲ ಫುಲ್ ಕಾನ್ವರ್ಸೇಷನ್ ನಡೀತೆ.
ಹ್ಞೂ
ನಂಗೂ ಒಂದು ಊಟ ಅಂದ್ರೆ ತುಂಬಾ ಇಷ್ಟ. ನಂಗೆ ಅಟ್ಲೀಸ್ಟ್ ವಾರಕ್ಕೆ 3 ಸಲ ಅಟ್ಲೀಸ್ಟ್ ಬಿರಿಯಾನಿ ತಿನ್ಲೇಬೇಕು.
ಹ್ಞೂ ಅಮ್ಮ ಮಾಡೋದೇನಾ?
ಆಚೆ ಮನೆಯಲ್ಲಿ ಎಲ್ಲ.
ಹಾಂ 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 ಹ್ಞೂ
ಅಮ್ಮಂಗೆ ಅಡುಗೆ ಮಾಡಕ್ಕೆ ಅಷ್ಟು ಇಷ್ಟ ಇಲ್ಲ. ಅವ್ರ ಮೂಡ್ ಬಂದಾಗ ಒಂದೊಂದ್ಸಲಿ ಬಿರಿಯಾನಿ ಮಾಡ್ಕೊಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಅಣ್ಣವರು ಅಂತ ಬಂದರೆ ಅವರು ಕೂಡ ನಾನ್ ವೆಜ್ ಪ್ರಿಯರು. ಫುಡ್ ಅಂತಂದ್ರೆ ಅವ್ರಿಗೂ ತುಂಬ ಇಷ್ಟ, ಊಟ ಅಂತಂದರೆ ಇಷ್ಟ. ಏನು ಅಪ್ಪು ಸರ್ ಬಂದರೆ ಅಪ್ಪು ಸರ್ ಕೂಡ ಫುಡ್ ಅಂತ ಬಂದಾಗ ತುಂಬ ಪ್ರೀತಿ ಮಾಡ್ತಿದ್ರು. ಸೊ ನಿಮ್ಮ ಫುಡ್ ಸ್ಟೈಲ್ ಹೇಗಿರುತ್ತೆ? ಆ್ಯಂಡ್ ವರ್ಕೌಟ್ ಅಂತ ಹೇಳಿದ್ರೆ ನಾನು ಮಾಡ್ತೀನಿ, ಯೋಗ ಮಾಡ್ತೀನಿ ಅಂತ, ಹೇಗೆ ವರ್ಕೌಟ್ ಹೇಗಿರುತ್ತೆ, ಡಯಟ್ ಹೇಗಿರುತ್ತೆ?
ಫುಡ್ ಅಂದ್ರೆ ಡಯಟ್ ಅಂದ್ರೆ ಈಗ ಒಂದು ಸಿನಿಮಾಗೆ ಈ ತರ ಒಂದು ಬೇಕು ಅಂದ್ರೆ ಅವಾಗ ಡಯಟ್ ಮಾಡಿ
ಹ್ಞೂ
ರೆಡಿ ಆಗ್ತೀನಿ. ಇಲ್ದಿದ್ರೆ ನಾರ್ಮಲ್ ಮನೆ ಊಟ ಏನಿರುತ್ತೆ ಅದನ್ನೇ ಡಯಟ್ ತರ ಫಾಲೋ ಮಾಡ್ತೀನಿ. ಯಾಕಂದ್ರೆ ನಮ್ಮ ಊಟ, ನಮ್ಮ ಏನಂತಾರೆ ಸೌತ್ ಇಂಡಿಯನ್ ಊಟ, ಅದ್ರಲ್ಲಿ ಎಲ್ಲ ಅಂಶಗಳು ಇದೆ.
ಹ್ಞೂ ಹ್ಞೂ
ನಾವೇನು ಬೇರೆ ತಿನ್ನೋದೇ ಬೇಡ, ಸುಮ್ಮನೆ ಮನೆ ಊಟ, ಅನ್ನ, ಬೇಳೆ ಸಾರು, ಜೊತೆಗೆ ಕಾಳುಗಳು, ಆಮೇಲೆ ನಾನ್ ವೆಜ್ ತಿಂದ್ರೆ ಮೊಟ್ಟೆ ಅಥವಾ ಚಿಕನ್.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆ ಎಲ್ಲ ಎಲಿಮೆಂಟ್ಸ್ ನಮ್ಮ ಊಟದಲ್ಲೇ ಇದೆ.
ಹ್ಞೂ
ನಮ್ಗೆ ಬೇರೆ ಎಕ್ಸ್ಟ್ರಾ ಬೇಡವೇ ಬೇಡ.
ಓಕೆ.
ಸೊ ಇದನ್ನೇ ಕರೆಕ್ಟಾಗಿ ತಿಂದ್ರೆ ನಮ್ಮ ಬಾಡಿಗೆ ಕರೆಕ್ಟಾಗಿರುತ್ತೆ.
ಹ್ಞೂ
ಬಟ್ ಫುಡ್ ಅಷ್ಟೇ, ನಮ್ಮ ಫ್ಯಾಮಿಲಿಯಲ್ಲೇ ಒಂಥರ ಫುಡ್ ಅಂದ್ರೆ ತುಂಬಾ ಇಷ್ಟ.
ಅದೇನೆ.
ಸೊ ಎಲ್ಲರೂ ಊಟದ ಬಗ್ಗೆನೇ ಒಂದಷ್ಟು ಕಾನ್ವರ್ಸೇಷನ್ಗಳು ಮಾಡ್ತೀವಿ.
ಹ್ಞೂ
ಈಗ ಒಂದು ಊಟ ಮಾಡಿದ್ರೆ ಅದ್ರಲ್ಲಿ ಟೇಸ್ಟ್ ಹೆಂಗಿತ್ತು, ಹೆಂಗ್ ಬೆಂದಿತ್ತು, ಅದ್ರಲ್ಲಿ ಏನೇನು ಹಾಕಿದ್ರು, ಅದ್ರ ಬಗ್ಗೆ ಎಲ್ಲ ಫುಲ್ ಕಾನ್ವರ್ಸೇಷನ್ ನಡೀತೆ.
ಹ್ಞೂ
ನಂಗೂ ಒಂದು ಊಟ ಅಂದ್ರೆ ತುಂಬಾ ಇಷ್ಟ. ನಂಗೆ ಅಟ್ಲೀಸ್ಟ್ ವಾರಕ್ಕೆ 3 ಸಲ ಅಟ್ಲೀಸ್ಟ್ ಬಿರಿಯಾನಿ ತಿನ್ಲೇಬೇಕು.
ಹ್ಞೂ ಅಮ್ಮ ಮಾಡೋದೇನಾ?
ಆಚೆ ಮನೆಯಲ್ಲಿ ಎಲ್ಲ.
ಹಾಂ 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 ಹ್ಞೂ
ಅಮ್ಮಂಗೆ ಅಡುಗೆ ಮಾಡಕ್ಕೆ ಅಷ್ಟು ಇಷ್ಟ ಇಲ್ಲ. ಅವ್ರ ಮೂಡ್ ಬಂದಾಗ ಒಂದೊಂದ್ಸಲಿ ಬಿರಿಯಾನಿ ಮಾಡ್ಕೊಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.